ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಕರ್ಮೇಲಿನ ಪ್ರಾರ್ಥನೆಯ ಒಂದು ಕರಿಮೋಡನ ಕಾಣುವೆ, ಆಹಾಬ ನಡುಗಿದಂತೆ ಅಗ್ನಿ ಮಳೆಯಾಗಿ ಉರಿಯಲಯ್ಯ. ಕರ್ಮೇಲಿನ ಪ್ರಾರ್ಥನೆಯ ಒಂದು ಕರಿಮೋಡನ ಕಾಣುವೆ, ಆಹಾಬ ನಡುಗಿದಂತೆ ಅಗ್ನಿ ಮಳೆಯಾಗಿ ಉರಿಯಲಯ್ಯ, ಬೆಂಕಿಯಾಗಿ ಉರಿಯಲಯ್ಯ, ಅಗ್ನಿ ಜ್ವಾಲೆಯಾಗಿ ಉರಿಯಲಯ್ಯ, ಬಿರುಗಾಳಿಯಾಗಿ ಬೀಸಲಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ. ಅಂತ್ಯಕಾಲ ಅಭಿಷೇಕ ಸಕಲ ಜನರ ಮೇಲೆ, ಸುಗ್ಗಿಕಾಲ ಸಮಯವಲ್ಲೋ ನಿನ್ನ ಆತ್ಮಾದಿ ತುಂಬಿಸಯ್ಯ, ನಿನ್ನ ಆತ್ಮಾದಿ ತುಂಬಿಸಯ್ಯ. Praise the Lord. ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು 2ನೇ ಅಧ್ಯಾಯ ವಚನ 43. ಪ್ರೇಷಿತರ ಮುಖಾಂತರ ಅನೇಕ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ನಡೆಯುತ್ತಿದ್ದವು. ಇದನ್ನು ಕಂಡು ಜನರು ಭಯಭ್ರಾಂತರಾಗುತ್ತಿದ್ದರು. Praise the Lord. ಪಂಚಶತಮ ಹಬ್ಬದ ಅಭಿಷೇಕದ ನಂತರ ಪ್ರೇಷಿತರ ಜೀವನ, ಪ್ರೇಷಿತರ ನಡೆ ನುಡಿ, ಅವರ ಸೇವಾ ಕಾರ್ಯದಲ್ಲಿ ನಡೆದಂತ ಮಹತ್ತರವಾದ ಬದಲಾವಣೆ, ಪವಿತ್ರಾತ್ಮ ಭರಿತವಾದ ಜೀವನ, ಪವಿತ್ರಾತ್ಮರ ಕಾರ್ಯ, ಪ್ರೇಷಿತರ ಕಾರ್ಯಕಲಾಪಗಳು ಅಂದರೆ ಪ್ರೇಷಿತರು ಮಾಡಿದಂಥ ಕೆಲಸಗಳು, ಆ ಕೆಲಸಗಳ ವರದಿ, ಆಕ್ಟ್ಸ್ ಆಫ್ ಅಪೋಸಲ್ಸ್, ಪ್ರೇಷಿತರ ಕಾರ್ಯಗಳು. ಅವರು ಪವಿತ್ರಾತ್ಮರ ಕೃಪೆಯಿಂದ, ತನ್ನ ಸ್ವಂತ ಶಕ್ತಿಯಿಂದಲ್ಲ, ಸ್ವಂತ ಜ್ಞಾನದಿಂದಲ್ಲ, ಬದಲಾಗಿ ದೇವರ ಆತ್ಮರಿಂದ ಒಡಗೂಡಿ ಅವರು ಈ ಲೋಕದಲ್ಲಿ ಮಾಡಿದಂತ ಮಹತ್ತಾದ ಘಟನೆಗಳನ್ನ ಬರೆಯಲ್ಪಟ್ಟಿದೆ. ಇಲ್ಲಿ ನಾವು ನೋಡ್ತೇವೆ, ಪ್ರೇಷಿತರ ಮುಖಾಂತರ ಅನೇಕ ಅದ್ಭುತ ಕಾರ್ಯಗಳು, ಸೂಚನಾ ಕಾರ್ಯಗಳು, ರೋಗ ಸೌಖ್ಯಗಳು ಜರುಗುತ್ತಿದ್ದಾಗ ಅದನ್ನ ನೋಡಿದ ಜನ ಭಯಭ್ರಾಂತರಾಗುತ್ತಿದ್ದರು. ಆ ಜನರೆಲ್ಲರೂ ದೇವರನ್ನು ಮಹಿಮೆ ಪಡಿಸಿ ದೇವರನ್ನು ಕೊಂಡಾಡುತ್ತಿದ್ದರು. ಅನೇಕರು ಆ ದೇವರನ್ನು ಪ್ರೇಷಿತರ ಮೂಲಕ ಸತ್ಯ ದೇವರಾದ ಯೇಸುವನ್ನು ಒಮ್ಮನಸ್ಸಿನಿಂದ ಸ್ವೀಕರಿಸುವ ಕೃಪೆ ಅವರಿಗೆ ಲಭಿಸಿತು. ಆದಿ ಧರ್ಮಸಭೆಯಲ್ಲಿ ನಡೆದಂತ ಅದೇ ಅದ್ಭುತ ಕಾರ್ಯ, ಸೂಚನಾ ಕಾರ್ಯ, ರೋಗ ಸೌಖ್ಯಗಳು ಈ ದಿನಗಳಲ್ಲಿಯೂ ನಡೆಯುತ್ತದೆ, ನಡೆಯಬೇಕು, ಅದು ನಡೆದೇ ತೀರುವುದು. ಕಾರಣ ಪ್ರಭು ಯೇಸುವಿನ ವಾಗ್ದಾನ, ಅಂತಿಮ ದಿನಗಳಲ್ಲಿ ನನ್ನ ಎಲ್ಲ ದಾಸ ದಾಸಿಯರ ಮೇಲೆ ನನ್ನ ಆತ್ಮರನ್ನ ಸುರಿಸುವೆನು ಎಂಬಂತೆ ಲೋಕದ ಕಟ್ಟ ಕಡೆಯವರೆಗೂ ಹೋಗಿ ನೀವು ನನಗೆ ಸಾಕ್ಷಿಗಳಾಗಿರಿ. ನಾನು ನಿಮ್ಮನ್ನು ಈ ಲೋಕಕ್ಕೆ ಕಳುಹಿಸುತ್ತಿದ್ದೇನೆ, ನೀವು ಫಲ ಕೊಡಬೇಕು, ಆ ಫಲ ಶಾಶ್ವತವಾಗಿರಬೇಕೆಂದೇ ಲೋಕಾಂತ್ಯದವರೆಗೂ ನಾನು ನಿಮ್ಮೊಡನೆ ಇರುತ್ತೇನೆ ಎಂದು ಅಂದು ಶಿಷ್ಯರನ್ನ ಕರೆದು ಅವರನ್ನ ಪಂಚಶತಮಾನದ ಅಭಿಷೇಕದ ಮೂಲಕ ಅಭಿಷೇಕಿಸಿ ಲೋಕದ ಕಟ್ಟ ಕಡೆಯವರೆಗೂ ಕಳುಹಿಸಿದಂತ ಪ್ರಭು ಯೇಸು ಇಂದು ನಮ್ಮೊಬ್ಬೊಬ್ಬರನ್ನ ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟಿರುವುದು ಈ ಸೂಚನಾ ಕಾರ್ಯಗಳು, ಅದ್ಭುತ ಕಾರ್ಯಗಳು, ರೋಗ ಸೌಖ್ಯಗಳನ್ನ ಜರುಗಿಸಿ ಆ ಜನರು ಸತ್ಯದೇವರಾದ ಯೇಸುವನ್ನ ಕಂಡುಕೊಂಡು ದೇವರ ನಾಮವನ್ನ ಮಹಿಮೆ ಪಡಿಸುವುದಕ್ಕಾಗಿ. ಇದು ಯಾರ ಮೂಲಕ ನಡೆಯುತ್ತದೆ? ಗುರುಗಳು, ಕನ್ಯಾಸ್ತ್ರೀಯರು, ದೇವಸೇವಕರ ಮೂಲಕ ಮಾತ್ರವಾ? ಅಲ್ಲವೇ ಅಲ್ಲ. ಯೇಸುವನ್ನ ರಕ್ಷಕನನ್ನಾಗಿ ಸ್ವೀಕರಿಸಿ ದೀಕ್ಷಾ ಸ್ನಾನದ ಮೂಲಕ ಪವಿತ್ರಾತ್ಮರ ಅಭಿಷೇಕವನ್ನ ಪಡೆದುಕೊಂಡಿರುವ ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿಯ ಮೂಲಕ ದೇವರು ಅದ್ಭುತ ಕಾರ್ಯಗಳು, ರೋಗ ಸೌಖ್ಯಗಳು, ಮಹತ್ ಕಾರ್ಯಗಳನ್ನು ಮಾಡಲು ಶಕ್ತರಾಗಿದ್ದಾರೆ. ನೀನು ನಂಬಿ ಅದನ್ನ ಮಾಡಿದ್ದೇ ಆದರೆ ದೇವರ ಮಹಿಮೆಯನ್ನ ನೀನು ಕಾಣುವೆ. ಉದಾಹರಣೆಗೆ ನೀವು ಕೆಲಸ ಮಾಡುವ ಸ್ಥಳಗಳಲ್ಲಿ ಅನೇಕ ರೋಗಾವಸ್ಥೆಯಲ್ಲಿ ಇರಬಹುದು. ಅವರಿಗಾಗಿ ನೀವು ಯೇಸು ನಾಮದಲ್ಲಿ ಅವರ ಶಿರಸ್ಸಿನ ಮೇಲೆ ಕೈಯಿಟ್ಟು ಪ್ರಾರ್ಥಿಸುವಾಗ ಆ ರೋಗ ಗುಣ ಹೊಂದಿದಾಗ ಅವರು ದೇವರ ನಾಮವನ್ನ ಮಹಿಮೆ ಪಡಿಸುವವರಾಗಿದ್ದಾರೆ. ನೀವು ವಾಸ ಮಾಡುವ ಊರಿನಲ್ಲಿ, ವಾಸ ಮಾಡುವ ಕುಟುಂಬದ ನೆರೆ ಹೊರೆಯವರಲ್ಲಿ ಅನೇಕ ಜನರು ಯೇಸುವನ್ನ ಅರಿಯದೇ ಇರುವ ವ್ಯಕ್ತಿಗಳು ಕಷ್ಟದಲ್ಲಿ, ನಷ್ಟದಲ್ಲಿ, ರೋಗದಲ್ಲಿ, ಕುಡುಕುತನದಲ್ಲಿ, ಪಾಪದ ಕೆಲಸಗಳಲ್ಲಿ ಅವರು ಬಂಧನದಲ್ಲಿ ಸಿಲುಕಿಕೊಂಡಿರುವ ಆ ಜನರಿಗಾಗಿ ನೀನು ಪ್ರಾರ್ಥಿಸುವಾಗ ಆ ಜನರ ಬಳಿ ಯೇಸುವಿನ ಕುರಿತು ಹೇಳಿ ಪವಿತ್ರಾತ್ಮರ ಕೃಪೆ ಆ ಕುಟುಂಬದಲ್ಲಿ ಕಾರ್ಯ ಮಾಡಲಿ ಎಂದು ನೀನು ಆಜ್ಞಾಪಿಸಿ ಪ್ರಾರ್ಥಿಸುವಾಗ ಆ ಕುಟುಂಬ ಬಿಡುಗಡೆಯನ್ನು ಹೊಂದಿಕೊಂಡದ್ದೇ ಆದರೆ ಅದು ಯೇಸುವನ್ನ ರಕ್ಷಕನನ್ನಾಗಿ ಸ್ವೀಕರಿಸಿ ದೇವರ ನಾಮವನ್ನ ಮಹಿಮೆ ಪಡಿಸುತ್ತದೆ. ಇದು ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿಗಳ ಮೇಲಿರುವ ಹಕ್ಕು ಮತ್ತು ಅಧಿಕಾರ. ಅದನ್ನು ನಾವು ಉಪಯೋಗ ಮಾಡಬೇಕಷ್ಟೆ, ಈ ಅಂತಿಮ ದಿನಗಳಲ್ಲಿ ನೂರಾರು ಪ್ರಬೋಧನೆಗಳು ಬೇಕು. ಪ್ರಬೋಧನೆಗಳು ಯಾರಿಗಾಗಿ? ಪ್ರಬೋಧನೆಗಳು ದೇವರ ವಾಕ್ಯದ ಆಳವಾದ ಅರ್ಥಗಳು ವಿಶ್ವಾಸಿಗಳಿಗಾಗಿ. ಆದರೆ ವಿಶ್ವಾಸ ಮಾಡದೇ ಇರುವವರಿಗೆ ಬೇಕಾಗಿರುವಂಥದ್ದು ಅದ್ಭುತ ಕಾರ್ಯ, ರೋಗ ಸೌಖ್ಯ, ಬಿಡುಗಡೆ. ಕಾರಣ ಪೇತ್ರ ಮತ್ತು ಶಿಷ್ಯರು ಆ ಹುಟ್ಟು ಕುಂಟನನ್ನ ಯೇಸು ನಾಮದಲ್ಲಿ ಎದ್ದು ನಡೆ ಎಂದು ಪವಿತ್ರಾತ್ಮರ ಅಭಿಷೇಕದಲ್ಲಿ ಆ ಹುಟ್ಟು ಕುಂಟನಿಗೆ ಆಜ್ಞಾಪಿಸಿದಾಗ ಅವನು ಎದ್ದು ಕುಣಿದಾಡಿ ಜಿಗಿದಾಡಿದಾಗ ಇಡೀ ಊರಿಗೆ ಆತನು ಸಾಕ್ಷಿಯಾಗಿ ನಿಂತನು. ಅನೇಕ ಜನರು ಯೇಸುವಿನಲ್ಲಿ ವಿಶ್ವಾಸವಿಡುವ ಒಂದು ಅಭಿಷೇಕ ಆ ಒಂದು ರೋಗ ಸೌಖ್ಯ ಕಾರ್ಯದ ಮೂಲಕ ಜರುಗಿತು. ಇಂದು ಆ ಒಂದು ಪವಿತ್ರಾತ್ಮರ ವರಗಳಿಗಾಗಿ ಪ್ರಾರ್ಥಿಸೋಣ. ಯೇಸುವೇ, ನನ್ನನ್ನು ತೆಗೆದುಕೊಂಡು ಉಪಯೋಗ ಮಾಡಿರಿ. ಎಲ್ಲಿ, ಯಾವ ರೀತಿ, ಹೇಗೆ ನಿಮ್ಮ ಚಿತ್ತಕ್ಕನುಗುಣವಾಗಿ ನನ್ನನ್ನು ಉಪಯೋಗಿಸಿ. ನೀವು ವಾಸ ಮಾಡುವ ಊರಿನಲ್ಲಿ, ಕೆಲಸ ಮಾಡುವ ಸ್ಥಳದಲ್ಲಿ, ನಿಮ್ಮ ಸ್ನೇಹಿತ ವರ್ಗದವರಲ್ಲಿ, ನೆರೆಹೊರೆಯವರಲ್ಲಿ ದೇವರು ಯಾರನ್ನು ನಿನ್ನ ಬಳಿಗೆ ಕಳುಹಿಸುತ್ತಾರೋ ಅವರಿಗೆ ನೀನು ಪ್ರಾರ್ಥಿಸಿ ಬಿಡುಗಡೆಗಾಗಿ, ಸೌಖ್ಯಕ್ಕಾಗಿ, ರಕ್ಷಣೆಗಾಗಿ ಆ ಆತ್ಮವನ್ನ ದೇವರಿಗೆ, ದೇವರ ರಾಜ್ಯಕ್ಕಾಗಿ ನಾವು ದಕ್ಕಿಸಬಹುದಾಗಿದೆ. ಕರ್ತರಾದ ಯೇಸುವೆ, ಈ ದಿನದ ಮುಂಜಾನೆಯ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು ಮತ್ತೊಂದು ಆವರ್ತಿ ನಿಮ್ಮ ಪರಿಶುದ್ಧಾತ್ಮರಿಂದ ಅಭಿಷೇಕಿಸಿರಿ. ಪವಿತ್ರಾತ್ಮರ ವರಗಳಿಂದ ಅವರನ್ನು ಅಭಿಷೇಕ ಮಾಡಿರಿ ಸ್ವಾಮಿ. ಈ ಕೊನೆಯ ದಿನಗಳಲ್ಲಿ ಅನೇಕ ಅದ್ಭುತ ಕಾರ್ಯಗಳು, ರೋಗ ಸೌಖ್ಯಗಳು, ಮಾನಸಾಂತರ, ಬಿಡುಗಡೆ ಎಲ್ಲಾ ಕಡೆಗಳಲ್ಲಿ ದೇವರ ಮಕ್ಕಳು ಪ್ರಾರ್ಥಿಸುವ ಸ್ಥಳಗಳಲ್ಲಿ ಪವಿತ್ರಾತ್ಮರು ಶಕ್ತಿಯುತವಾಗಿ ಇಳಿದು ಬರಲಿ. ದೇವರ ಮಕ್ಕಳು ಸಭೆ ಸೇರಿ ಕೂಡುವ ಸ್ಥಳಗಳಲ್ಲಿ ಪವಿತ್ರಾತ್ಮರ ಅಗ್ನಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ಎಲ್ಲ ದುಷ್ಟ ದುರಾತ್ಮಗಳು ಬಿಡುಗಡೆಯಾಗಲಿ. ಬರುವ ವ್ಯಕ್ತಿಗಳು ಯೇಸುವಿನ ಅನುಭವವನ್ನು ಹೊಂದಿಕೊಂಡು ಅವರು ಮರಳಿ ಹೋಗುವಾಗ ಯೇಸುವಿಗೆ ಸಾಕ್ಷಿಗಳಾಗಿ ಯೇಸುವನ್ನ ರಕ್ಷಕನನ್ನಾಗಿ ಸ್ವೀಕರಿಸಿಕೊಂಡು ಹೋಗುವಂತ ಕೃಪೆ, ಪವಿತ್ರಾತ್ಮರ ಬಿರುಗಾಳಿ ಮತ್ತೊಮ್ಮೆ ಬೀಸಲ್ಪಡಲಿ. ಆದಿ ಧರ್ಮಸಭೆಯಲ್ಲಿ ಕಾರ್ಯ ಮಾಡಿದಂತ ಅದ್ಭುತ ಕಾರ್ಯಗಳು, ರೋಗ ಸೌಖ್ಯಗಳು, ಸೂಚನಾ ಕಾರ್ಯಗಳು ಮತ್ತೊಮ್ಮೆ ಜರುಗಲಿ. ಅಂದು ಗಿದ್ಯೋನನು ಕೇಳಿದನು, ಮೋಶೆಯ ಕಾಲದಲ್ಲಿ ನಡೆದಂತ ಅದ್ಭುತಗಳು ನಮ್ಮ ಕಾಲದಲ್ಲಿ ಏಕೆ ನಡೆಯುತ್ತಿಲ್ಲ, ಅವು ಮತ್ತೆ ಮರುಕಳಿಸಬಾರದೆ ಎಂದು. ಹೌದು ದೇವ, ಇದೋ ಈ ಕಡೆಯ ದಿನಗಳಲ್ಲಿ ಅಂತಿಮ ಕಾಲದ ಅಭಿಷೇಕಕ್ಕಾಗಿ ಹಾತೊರೆದಿರುವ ನಮ್ಮೆಲ್ಲರ ಮೇಲೆ ನಿಮ್ಮ ಪವಿತ್ರಾತ್ಮರನ್ನು ಯಥೇಚ್ಛವಾಗಿ ಸುರಿಸಿರಿ. ನಮ್ಮ ಮೂಲಕ ಅದ್ಭುತ ಕಾರ್ಯಗಳು, ರೋಗ ಸೌಖ್ಯಗಳು, ಸೂಚನಾ ಕಾರ್ಯಗಳು ಜರುಗಿ ರಕ್ಷಕರಾದ ಯೇಸುವನ್ನು ಅವರು ಸ್ವೀಕರಿಸಿಕೊಳ್ಳುವಂತೆ ದೇವರ ರಾಜ್ಯಕ್ಕಾಗಿ ದುಡಿಯುವ ಶಕ್ತಿಯುತ ಸಾಧನಗಳಾಗಿ ಚಿಕ್ಕ ಮಕ್ಕಳು ಮೊದಲುಗೊಂಡು ವಯೋವೃದ್ಧರು ಮೊದಲುಗೊಂಡು ಹೆಂಗಸರು ಗಂಡಸರು ಪ್ರವಾದಿಸಲಿ, ಕನಸುಗಳು ಬೀಳಲಿ, ದಿವ್ಯ ದರ್ಶನಗಳು ಉಂಟಾಗಲಿ, ಅವರು ಪ್ರಾರ್ಥನೆ ಮಾಡುವಾಗ ಬಿಡುಗಡೆ, ರೋಗ ಸೌಖ್ಯ ಉಂಟಾಗಲಿ, ನಿಮಗೆ ಸಾಕ್ಷಿಯಾಗಿ ನಿಲ್ಲುವಂತೆ ಶಕ್ತಿಯುತ ಸಾಧನಗಳಾಗಿ ಉಪಯೋಗಿಸಲ್ಪಡುವಂತೆ, ಮುಂಗಾರು ಮಳೆ ಹಿಂಗಾರು ಮಳೆ ಯಥೇಚ್ಛವಾಗಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್.